ಬಿಹಾರದ ಯಶಸ್ಸಿನ ನಂತರ ಓವೈಸಿ Uttar Pradesh ದಲ್ಲಿ Akhilesh Yadav ಅವರ ರಾಜಕೀಯವನ್ನ ಹಾಳು ಮಾಡಲಿದ್ದಾರೆ. ಓವೈಸಿ ಯುಪಿಯಲ್ಲಿ Akhilesh Yadav ಅವರ ಮುಸ್ಲಿಂ ಯಾದವ್ ಮತ ಬ್ಯಾಂಕ್ ಅನ್ನ ನಿಜವಾಗಿಯೂ ಒಡೆಯಬಲ್ಲರ? ತಮ್ಮನ್ನ ಬರ್ಮುಡಾ ಟ್ರಯಾಂಗಲ್ ಅಂತ ಕರೆದುಕೊಂಡಿರುವಂತಹ ಓವೈಸಿ ಸಮಾಜವಾದಿ ಪಕ್ಷದ ವಿಶ್ವಾಸಾರ್ಹತೆಯನ್ನ ಹಾಳುಗೆಡವೋದಿಕ್ ಸಾಧ್ಯ ಆಗತ್ತಾ? ದಲಿತ ಮತ್ತೆ ಹಿಂದುಳಿದ ನಾಯಕರೊಂದಿಗೆ ಓವೈಸಿ ಕಟ್ತಾ ಇರುವಂತಹ ಹೊಸ ಮೈತ್ರಿ ಯುಪಿಯಲ್ಲಿ Akhilesh Yadav ಅವರ ಕೋಟೆಯನ್ನ ಭೇದಿಸೋದಿಕ್ ಸಜ್ಜಾಗಿದೆಯಾ? ಬಿಜೆಪಿಯನ್ನ ಸೋಲಿಸುವಂತಹ ಗುರಿಯನ್ನ ಬಿಟ್ಟು ಯುಪಿ ಮುಸ್ಲಿಮರು ಓವೈಸಿ ಹೇಳೋ ಹಾಗೆ ಮುಸ್ಲಿಂ ನಾಯಕತ್ವಕ್ಕೇನೆ ಒತ್ತು ನೀಡೋದಿಕ್ಕೆ ಸಿದ್ಧರಾಗಿದ್ದಾರ? ಓವೈಸಿ ಬಿಜೆಪಿಯ ಬಿ ಟೀಮ್ ಅನ್ನುವಂತಹ ಆರೋಪ ಎಷ್ಟು ಸಮಂಜಸ? ಈ ಸನ್ನಿವೇಶದಲ್ಲಿ ಮೈತ್ರಿ ಮಾಡ್ಕೊಳ್ಬೇಕು ಅನ್ನುವಂತಹ ಆಂತರಿಕ ಒತ್ತಡವನ್ನ Akhilesh Yadav ಹೇಗ್ ನಿರ್ವಹಿಸಲಿದ್ದಾರೆ? ಈ ಬಗ್ಗೆನೇ ಇವತ್ತಿನ ವಿಡಿಯೋದಲ್ಲಿ ನಾವು ವಿವರವಾಗಿ ಚರ್ಚೆ ಮಾಡೋಣ. ಆದ್ರೆ ಅದಕ್ಕೂ ಮುನ್ನ ನೀವಿನ್ನು VarthaBharati ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿ ನಮ್ಮನ್ನ ಪ್ರೋತ್ಸಾಹಿಸಿ. ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ. ಹಾಗೆ ಈ ಕುರಿತಾಗಿ ನಿಮ್ಗೇನು ಅಭಿಪ್ರಾಯಗಳಿದೆ ಅದನ್ನ ವಿಡಿಯೋ ಕೆಳಗಡೆ ಕಮೆಂಟ್ ಮಾಡಿ ನಮ್ಮನ್ನ ನಮಗ್ ತಿಳಿಸಿ. ಹಾಗೆ ವಿಡಿಯೋದ ಲಿಂಕ್ ಅನ್ನ ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. ಈಗಿನ ವಿಷಯಕ್ಕೆ ಬರೋಣ. ಭಾರತದ ರಾಜಕಾರಣದಲ್ಲಿ ಒಂದು ರಾಜ್ಯದ ಚುನಾವಣಾ ಫಲಿತಾಂಶಗಳು ತಕ್ಷಣನೇ ಮತ್ತೊಂದು ರಾಜ್ಯದ ಲೆಕ್ಕಾಚಾರಗಳನ್ನ ಬದಲಾಯಿಸೋದು ವಿರಳ. ಆದ್ರೆ ಎರಡ್ ಸಾವಿರದ ಇಪ್ಪತ್ತೈದರ ಬಿಹಾರ ವಿಧಾನಸಭೆ ಚುನಾವಣೆಯಲ್ಲಿ Asaduddin Owaisi ಅವರ ಆಲ್ ಇಂಡಿಯಾ ಮಜ್ಲಿಸ್ ಎ ಇತ್ತೆಹಾದುಲ್ ಮುಸ್ಲಿಮಿನ್ ಅಂತಂದ್ರೆ ಎಐಎಂಐಎಂ ಪಕ್ಷವು ಐದು ಸ್ಥಾನಗಳನ್ನ ಗೆಲ್ಲೋ ಮೂಲಕ ಮತ್ತೆ ರಾಷ್ಟ್ರೀಯವಾಗಿ ಗಮನ ಸೆಳೆದಿದೆ.
जो लोग कह रहे थे कि ये हमारा लाल किला है, हमने बता दिया कि हमारे हरे के सामने कोई लाल नहीं ठहर सकता।
ಈ ಗೆಲುವು ಕೇವಲ ಸ್ಥಾನಗಳ ಲೆಕ್ಕಾಚಾರ ಆಗಿ ಉಳ್ಕೊಂಡಿಲ್ಲ. ಇದು ಮುಖ್ಯವಾಹಿನಿಯ ಜಾತ್ಯತೀತ ಪಕ್ಷಗಳಾದಂತಹ ಕಾಂಗ್ರೆಸ್ ಮತ್ತೆ ರಾಷ್ಟ್ರೀಯ ಜನತಾದಳ ಅಂದ್ರೆ ಆರ್ ಜೆ ಡಿಯ ಭದ್ರ ಕೋಟೆ ಅಂತ ಪರಿಗಣಿಸಲಾಗಿದ್ದಂತಹ ಸೀಮಾಂಚಲ ಪ್ರದೇಶದ ಮುಸ್ಲಿಂ ಮತಗಳನ್ನ ವಿಭಜಿಸುವ ಮೂಲಕ ಸಮಾಜವಾದಿ ರಾಜಕೀಯಕ್ಕೆ ದೊಡ್ಡ ಸವಾಲನ್ನ ಹಾಕಿದೆ. ಈಗ ಓವೈಸಿ ಅವರ ಮುಂದಿನ ಗುರಿ ದೇಶದ ಅತ್ಯಂತ ದೊಡ್ಡ ಮತ್ತೆ ರಾಜಕೀಯವಾಗಿ ನಿರ್ಣಾಯಕ ರಾಜ್ಯವಾದಂತಹ Uttar Pradesh. ಯುಪಿ ರಾಜಕೀಯವು ದಶಕಗಳಿಂದ ಯಾದವ್ ಮತ್ತೆ ಮುಸ್ಲಿಂ ಅಂದ್ರೆ M-Y ಸಮೀಕರಣವನ್ನ ಅವಲಂಬಿಸಿದೆ. ಓವೈಸಿ ಅವರು ಈಗ ಯುಪಿಯಲ್ಲಿ ಸಮಾಜವಾದಿ ಪಕ್ಷದ ಮುಖ್ಯಸ್ಥ Akhilesh Yadav ಅವರ ಪಾಲಿಗೆ ಒಂದು ಬರ್ಮುಡಾ ಟ್ರಯಾಂಗಲ್ ಆಗಲಿದ್ದಾರೆ ಅನ್ನುವಂಥ ಪ್ರಶ್ನೆ ಎದ್ದಿದೆ. ಇಲ್ಲಿ ಮೂಡುವಂತ ನಿರ್ಣಾಯಕ ಪ್ರಶ್ನೆಗಳು ಇವು. ಮೊದಲನೇದಾಗಿ, ಬಿಹಾರದಲ್ಲಿ ಕಂಡ ಹಾಗೆ ಯುಪಿಯಲ್ಲಿನ ಸುದೀರ್ಘ ರಾಜಕೀಯ ನಂಬಿಕೆ ಮತ್ತೆ ಆಳವಾಗಿ ಬೇರೂರಿರುವಂತಹ ಈ M-Y ಸಮೀಕರಣವನ್ನ ಓವೈಸಿ ಭೇದಿಸಬಲ್ಲರ? ಓವೈಸಿ ಅವರು ರಚಿಸೋದಿಕ್ ಪ್ರಯತ್ನ ಪಡ್ತಾ ಇರುವಂತಹ ದಲಿತ Muslim Maurya Patel social engineering Akhilesh Yadav ಅವರ M-Y ಮತ್ತೆ ಬಿಜೆಪಿಯ ಹಿಂದುತ್ವದ ಎದುರು ನಿಲ್ಲಬಲ್ಲದ? ಪ್ರಮುಖ ರಾಜಕೀಯ ಪಕ್ಷಗಳು ಓವೈಸಿಯನ್ನ ಬಿಜೆಪಿಯ ಬಿ ಟೀಮ್ ಅಂತ ನಿರಂತರವಾಗಿ ಕರೆಯೋದು ಯುಪಿಯ ಮುಸ್ಲಿಂ ಮತದಾರರ ಮೇಲೆ ಯಾವ ಪರಿಣಾಮವನ್ನ ಬೀರಲಿದೆ? ಓವೈಸಿ ಮತ್ತೆ Akhilesh Yadav ಅವರ ನಡುವಿನ ರಾಜಕೀಯ ವೈಷಮ್ಯದ ಇತಿಹಾಸ ಹಳೇದು. ಎರಡ್ ಸಾವಿರದ ಹದಿನಾಲ್ಕರಲ್ಲಿ Akhilesh Yadav ಮುಖ್ಯಮಂತ್ರಿಯಾಗಿದ್ದಾಗ ಸೌಹಾರ್ದತೆಗೆ ಧಕ್ಕೆ ಆಗುತ್ತೆ ಅನ್ನುವಂಥ ಒಂದು ಕಾರಣವನ್ನ ನೀಡಿ ಓವೈಸಿ ಅವರ ಅಜಂಗಢ ರ್ಯಾಲಿಯ ಅನುಮತಿಯನ್ನ ತಿರಸ್ಕರಿಸಲಾಗಿತ್ತು. ಅಖಿಲೇಶ್ ಅವರ ಸರ್ಕಾರವು ಈ ಕಾರಣಕ್ಕೆ ಓವೈಸಿ ಅವರ ಇಪ್ಪತ್ತೆಂಟು ಸಾರ್ವಜನಿಕ ಸಭೆಗಳನ್ನ ರದ್ದುಗೊಳಿಸಿತ್ತು. ಆದ್ರೆ ಬಿಹಾರದ ನಂತರ ಪರಿಸ್ಥಿತಿ ಈಗ ಬದಲಾಗಿದೆ. ಈ ಬಾರಿ ಭಯ್ಯ ಅವರಿಗೆ ಮಜಾ ಬರುತ್ತೆ ಅಂತ ಓವೈಸಿ ಅವರು ಘೋಷಿಸಿದ್ದಾರೆ. ಇದು Akhilesh Yadav ಅವರಿಗೆ ನೇರ ಸವಾಲಾಗಿದೆ. ಓವೈಸಿ ಅವರ ಆಕ್ರಮಣಕಾರಿ ನಡೆಯ ನಡುವೆ ಸಮಾಜವಾದಿ ಪಕ್ಷದ ಒಳಗೆ ಆಂತರಿಕ ಒತ್ತಡ ಕೂಡ ಹೆಚ್ಚಾಗ್ತಾ ಇದೆ. ಸಮಾಜವಾದಿ ಪಕ್ಷದ ಹಿರಿಯ ನಾಯಕ ಎಸ್ ಟಿ ಹಸನ್ ಅವರಂತವರು ಬಹಿರಂಗವಾಗಿ ಮುಸ್ಲಿಂ ಮತಗಳ ವಿಭಜನೆಯನ್ನ ತಡೆಯೋದಿಕ್ಕೆ ಓವೈಸಿ ಅವರ ಬೆಂಬಲ ಅವಶ್ಯಕ ಅಂತ ಹೇಳಿದ್ದಾರೆ. ಇದು ಓವೈಸಿಯನ್ನ ತಮ್ಮ ರಾಜಕೀಯದ ಹೊರಗಿಡೋದಕ್ಕೆ ಬಯಸುವಂತಹ Akhilesh Yadav ಅವರ ಕಾರ್ಯತಂತ್ರಕ್ಕೆ ದೊಡ್ಡ ಸವಾಲಾಗಿದೆ. ಓವೈಸಿ ತಮ್ಮನ್ನ ತಾವೇ ರಾಜಕೀಯದಲ್ಲಿ ಬರ್ಮುಡಾ ಟ್ರಯಾಂಗಲ್ ಅಂತ ಕರೆದುಕೊಂಡಿದ್ದಾರೆ. ಇಲ್ಲಿ ಅಂದ್ರೆ ಹೇಗೆ ಬರ್ಮುಡಾ ಟ್ರಯಾಂಗಲ್ ಅಂತ ಕರೆಯಲಾಗುವಂತಹ ಸಮುದ್ರ ಪ್ರದೇಶದಲ್ಲಿ ಹಡಗುಗಳು ಮತ್ತೆ ವಿಮಾನಗಳು ನಿಗೂಢವಾಗಿ ಕಣ್ಮರೆಯಾಗ್ತವೆಯೋ ಅದೇ ರೀತಿ ತಮ್ಮ ಎದುರು ಬರುವಂತಹ ಜಾತ್ಯತೀತ ಪಕ್ಷಗಳು ಕಣ್ಮರೆಯಾಗ್ತವೆ ಅನ್ನೋದು ಅವರ ಎಚ್ಚರಿಕೆಯಾಗಿದೆ. ಓವೈಸಿ ಅವರು ಜನವರಿ ತಿಂಗಳಿನಿಂದ ಯುಪಿ ಪ್ರವಾಸವನ್ನ ಪ್ರಾರಂಭ ಮಾಡೋದಾಗಿ ಘೋಷಣೆ ಮಾಡಿದ್ದಾರೆ. ಇದು ಯುಪಿಯ ಮುಸ್ಲಿಂ ಸಮುದಾಯಕ್ಕೆ ಮುಸ್ಲಿಂ ನಾಯಕತ್ವವನ್ನ ಬೆಳೆಸೋದಿಕ್ಕೆ ಹೇಳುವಂತ ಅವ್ರ ಪ್ರಯತ್ನ ಆಗಿದೆ. ಓವೈಸಿ ಅವರಿಗೆ ಯುಪಿಯ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡೋದು ಕಷ್ಟಕರ ಅನ್ನುವಂಥದ್ದು ಅರಿವಿದೆ. ಮುಸ್ಲಿಂ ಮತಗಳ ಬಲದ ಮೇಲೆ ಮಾತ್ರನೇ Akhilesh Yadav ಅವರ ರಾಜಕೀಯ ಆಟವನ್ನ ಹಾಳು ಮಾಡೋದು ಅಸಾಧ್ಯ. ಹೀಗಾಗಿ ಅವರು ಬಿಹಾರದಲ್ಲಿ ಯಶಸ್ವಿಯಾದಂತಹ ಈ ಸೋಷಿಯಲ್ ಎಂಜಿನಿಯರಿಂಗ್ ಮಾದರಿಯನ್ನ ಯುಪಿಯಲ್ಲೂ ಕೂಡ ಅಳವಡಿಸೋದಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ. ಓವೈಸಿಯಲ್ಲಿ ಪ್ರಮುಖವಾಗಿ ದಲಿತ ಮತ್ತೆ ಮುಸ್ಲಿಂ ಮತದಾರರನ್ನ ಒಗ್ಗೂಡಿಸುವಂತ ಒಂದು ಗುರಿಯನ್ನ ಹೊಂದಿದ್ದಾರೆ. ಅವ್ರ ಪಕ್ಷದ ಕಾರ್ಯಕರ್ತರು ಜೈ ಭೀಮ್ ಜೈ ಮೀಮ್ ಅಂತ ಘೋಷಣೆಗಳನ್ನ ಕೂಗ್ತಾ ಇದ್ದಾರೆ. ಈ ಎರಡು ಸಮುದಾಯಗಳು ಒಗ್ಗೂಡಿದ್ರೆ ಪಶ್ಚಿಮ ಯುಪಿ ಭಾಗದಲ್ಲಿ ದೊಡ್ಡ ರಾಜಕೀಯ ಬದಲಾವಣೆ ಸಾಧ್ಯ ಇದೆ. ಆದ್ರೆ ಈ ಪ್ರಯತ್ನಗಳಿಗೆ ಬಹುಜನ ಸಮಾಜ ಪಕ್ಷದ ಮುಖ್ಯಸ್ಥೆ ಮಾಯಾವತಿ ಅವರಿಂದ ವಿರೋಧ ಇದೆ. ಓವೈಸಿ ಅವರೊಂದಿಗೆ ಮೈತ್ರಿ ಮಾಡಿಕೊಂಡ್ರೆ ಚುನಾವಣೆಯಲ್ಲಿ ಹಿಂದೂ ಮುಸ್ಲಿಂ ಧ್ರುವೀಕರಣ ಹೆಚ್ಚಾಗಬಹುದು ಅನ್ನುವಂಥ ಒಂದು ಭಯ ಮಾಯಾವತಿ ಮತ್ತೆ Akhilesh Yadav ಅವರಿಗಿದೆ. ಇಬ್ರು ಓವೈಸಿಯನ್ನ ಬಿಜೆಪಿಯ ಬಿ ಟೀಮ್ ಅಂತ ಆರೋಪ ಮಾಡ್ತಾನೆ ಬಂದಿದ್ದಾರೆ. ಮಾಯಾವತಿ ಅವರು ಇತ್ತೀಚೆಗೆ ತಮ್ಮ ಸಭೆಗಳಲ್ಲಿ ಬಿಜೆಪಿಯನ್ನ ಸೋಲಿಸೋದಿಕ್ಕೆ ಮುಸ್ಲಿಂ ಸಮುದಾಯವು ಬಿಎಸ್ಪಿ ಪರವಾಗಿ ಮತ ಚಲಾಯಿಸಬೇಕು ಅಂತ ಸ್ಪಷ್ಟಪಡಿಸಿದ್ದಾರೆ. ಮಾಯಾವತಿ ಅವರ ಸಹಕಾರ ಸಿಗದಿದ್ರು ಕೂಡ ಓವೈಸಿ ಸಣ್ಣ ಪ್ರಾದೇಶಿಕ ಪಕ್ಷಗಳೊಂದಿಗೆ ಮೈತ್ರಿಯನ್ನ ಸಾಧಿಸೋದಿಕ್ಕೆ ಈಗ ಸಜ್ಜಾಗಿದ್ದಾರೆ. ಪಲ್ಲವಿ ಪಟೇಲ್ ಮತ್ತೆ ಸ್ವಾಮಿ ಪ್ರಸಾದ್ ಮೌರ್ಯ ಅವರಂತಹ ಹಿಂದುಳಿದ ಜಾತಿಗಳ ನಾಯಕರೊಂದಿಗೆ ಓವೈಸಿ ಹೊಸ ರಂಗವನ್ನ ಇಲ್ಲಿ ರಚನೆ ಮಾಡ್ತಾ ಇದ್ದಾರೆ. ಈ ಮುಸ್ಲಿಂ, ದಲಿತ, ಮೌರ್ಯ ಮತ್ತೆ ಪಟೇಲ್ ಸಮೀಕರಣವು ಪೂರ್ವ ಮತ್ತೆ ಪಶ್ಚಿಮ ಯುಪಿಯ ಕೆಲವು ನಿರ್ಣಾಯಕ ಸ್ಥಾನಗಳಲ್ಲಿ Akhilesh Yadav ಅವರ ರಾಜಕೀಯವನ್ನ ದುರ್ಬಲಗೊಳಿಸಬಹುದು. ಕಳೆದ ದಶಕಗಳಲ್ಲಿ ಮುಸ್ಲಿಂ ಮತದಾರರು ಸಾಮಾನ್ಯವಾಗಿ ಬಿಜೆಪಿಯನ್ನ ಸೋಲಿಸೋದಿಕ್ಕೆ ಸಾಧ್ಯವಾಗುವಂತ ಜಾತ್ಯತೀತ ಪಕ್ಷದ ಅಭ್ಯರ್ಥಿಗೆ ಮತ ಹಾಕ್ತಾ ಇದ್ದಾರೆ. ಆದ್ರೆ ಬಿಹಾರದಲ್ಲಿ ಈ ವಿಧಾನ ಬದಲಾಗಿದೆ. ಅಲ್ಲಿ ಮುಸ್ಲಿಂ ಮತದಾರರು ಈಗ ಮುಸ್ಲಿಂ ನಾಯಕತ್ವಕ್ಕೇನೆ ಆದ್ಯತೆಯನ್ನ ನೀಡ್ತಾ ಇದ್ದಾರೆ. ಓವೈಸಿ ನಾಯಕತ್ವದಲ್ಲಿ ನಮ್ಮ ಮತ ಆದ್ರೆ ನಿಮ್ಮ ಆಡಳಿತ ಅನ್ನುವಂಥ ಒಂದು ಮನಸ್ಥಿತಿ ಇನ್ನು ಮುಂದೆ ನಡೆಯೋದಿಲ್ಲ ಅನ್ನೋದು ಅವರ ಸ್ಪಷ್ಟ ಸಂದೇಶ ಆಗಿದೆ. ಯುಪಿಯಲ್ಲಿ ಇಪ್ಪತ್ತೈದು ಪರ್ಸೆಂಟ್ಗಿಂತ ಹೆಚ್ಚು ಮುಸ್ಲಿಂ ಜನಸಂಖ್ಯೆ ಇರುವಂತಹ ಮೂವತ್ತು ವಿಧಾನಸಭಾ ಕ್ಷೇತ್ರಗಳಿವೆ. ಬಿಹಾರದ ಸೂತ್ರದ ಪ್ರಕಾರ ಓವೈಸಿ ಈ ಸ್ಥಾನಗಳಲ್ಲಿ Akhilesh Yadav ಅವರಿಗೆ ಗಂಭೀರ ತೊಂದರೆಯನ್ನ ಉಂಟು ಮಾಡಬಹುದು. ಓವೈಸಿ ಎಷ್ಟೇ ಶ್ರಮಿಸಿದ್ರೂ ಕೂಡ ಯುಪಿ ರಾಜಕೀಯವು ಬಿಹಾರಕ್ಕಿಂತನೂ ಭಿನ್ನವಾಗಿದೆ ಅನ್ನೋದು ವಿಶ್ಲೇಷಕರ ಅಭಿಪ್ರಾಯ. ಇಲ್ಲಿ ಪ್ರಮುಖ ರಾಜಕೀಯ ವಿಶ್ಲೇಷಕ ಅಥರ್ ಹುಸೇನ್ ಅವರ ಪ್ರಕಾರ ಯುಪಿಯ ರಾಜಕೀಯ ಪರಿಸರವು ವಿಭಿನ್ನವಾಗಿದೆ. ಮುಸ್ಲಿಂ ಸಮುದಾಯದ ನಂಬಿಕೆಯು ಮುಲಾಯಂ ಸಿಂಗ್ ಯಾದವ್ ಅವರ ಕಾಲದಿಂದನೂ ಸಮಾಜವಾದಿ ಪಕ್ಷದೊಂದಿಗೆ ಬಲವಾಗಿ ಬೆಸೆದುಕೊಂಡಿದೆ. ಯುಪಿಯ ಮುಸ್ಲಿಂ ಸಮುದಾಯವು ಪ್ರಸ್ತುತ ಬಿಜೆಪಿಯ ನಾಯಕತ್ವಕ್ಕೆ ಸವಾಲ್ ಹಾಕೋದಿಕ್ಕೆ ಸಾಧ್ಯವಾಗುವ ಏಕೈಕ ಮತ್ತೆ ಅತಿ ದೊಡ್ಡ ಪರ್ಯಾಯ ನಾಯಕತ್ವವನ್ನ Akhilesh Yadav ಮತ್ತೆ ಸಮಾಜವಾದಿ ಪಕ್ಷದಲ್ಲಿ ಕಂಡುಕೊಂಡಿದೆ. ಈ ನಂಬಿಕೆಯು ಕೇವಲ ಒಂದು ಚುನಾವಣೆಗೆ ಮಾತ್ರನೇ ಸೀಮಿತ ಆಗಿಲ್ಲ, ಬದಲಿಗೆ ದಶಕಗಳಿಂದ ಅದು ಬೇರೂರಿದೆ. ಯುಪಿಯ ಮುಸ್ಲಿಮರು ಬಿಜೆಪಿಯ ವಿರುದ್ಧದ ರಾಜಕೀಯ ಹೋರಾಟದಲ್ಲಿ ವಿಶ್ವಾಸಾರ್ಹ ಮತ್ತೆ ಸ್ಥಿರವಾದ ಮೈತ್ರಿ ಅಗತ್ಯವನ್ನ ಬಲ್ಲರು. ಹಾಗಾಗಿ ಓವೈಸಿ ಕೇವಲ ಮತಗಳನ್ನ ವಿಭಜಿಸುವಂತಹ ಒಂದು ಶಕ್ತಿಯಾಗಿ ಕಂಡು ಬರ್ತಾರೆ ಹೊರತು ಪ್ರಬಲ ಪರ್ಯಾಯ ಅಲ್ಲ ಅನ್ನೋದು ಈಗ ಕೇಳಿ ಬರ್ತಾ ಇರುವಂತಹ ವಿಶ್ಲೇಷಣೆಯ ಸಾರಾಂಶ ಆಗಿದೆ. ಬಿಹಾರ ಫಲಿತಾಂಶದ ಬಳಿಕ Asaduddin Owaisi ಅವರು Uttar Pradesh ದ ರಾಜಕೀಯದಲ್ಲಿ ಒಂದು ಬಲವಾದ ಮತ್ತೆ ನಿರೀಕ್ಷೆ ಮಾಡಲಾಗದ ಶಕ್ತಿಯಾಗಿ ಹೊರಹೊಮ್ಮಿದ್ದಾರೆ. ಬಿಹಾರದಲ್ಲಿ ತಮ್ಮ ಪಕ್ಷವನ್ನ ಬಲಪಡಿಸಿದ ನಂತರ ಅವರು ಯುಪಿಯಲ್ಲಿ Akhilesh Yadav ಅವರ ರಾಜಕೀಯವನ್ನ ಅಲುಗಾಡಿಸೋದಕ್ಕೆ ಸಂಪೂರ್ಣವಾಗಿ ಈಗ ಸಜ್ಜಾಗಿದ್ದಾರೆ. ಯುಪಿಯ ಒಟ್ಟು ಮುಸ್ಲಿಂ ಸಮುದಾಯದ ನಂಬಿಕೆಯನ್ನ ಮುಸ್ಲಿಂ ನಾಯಕತ್ವದ ಕಡೆಗೆ ತಿರುಗಿಸುವಂತಹ ಅವ್ರ ಪ್ರಯತ್ನವು ಸಮಾಜವಾದಿ ಪಕ್ಷಕ್ಕೆ ಕಠಿಣ ಸವಾಲಾಗಲಿದೆ. ಆದ್ರೂ ಕೂಡ ಯುಪಿಯ ಮುಸ್ಲಿಂ ಮತದಾರರ ವಿವೇಚನಾಶೀಲತೆಯನ್ನ ನಿರ್ಲಕ್ಷ್ಯ ಮಾಡೋ ಹಾಗಿಲ್ಲ. ಅವ್ರ ದೃಷ್ಟಿಯಲ್ಲಿ ಬಿಜೆಪಿ ಸರ್ಕಾರಕ್ಕೆ ಪ್ರಬಲ ಮತ್ತೆ ಏಕೈಕ ಪರ್ಯಾಯವಾಗಿ ಇಲ್ಲಿ Akhilesh Yadav ಅವರೇ ನಿಂತಿದ್ದಾರೆ. ಓವೈಸಿ ಅವರ ಈ ಹೊಸ ದಲಿತ ಮುಸ್ಲಿಂ ಮೈತ್ರಿ ಪ್ರಯೋಗವು ಪಶ್ಚಿಮ ಯುಪಿಯ ಕೆಲವು ಪ್ರದೇಶಗಳಲ್ಲಿ ಮತಗಳನ್ನ ವಿಭಜಿಸುವಲ್ಲಿ ಯಶಸ್ವಿ ಆದ್ರೂ ಕೂಡ ಆ ರಾಜ್ಯದಾದ್ಯಂತ ಈ ಮೈತ್ರಿಯನ್ನ ಒಪ್ಕೊಳ್ಳುವಂತೆ ಮಾಡೋದು ಓವೈಸಿ ಅವರಿಗೆ ದೊಡ್ಡ ಸವಾಲಾಗಲಿದೆ. ಅಂದ್ರೆ ಮುಂಬರುವ ಯುಪಿ ವಿಧಾನಸಭಾ ಚುನಾವಣೆಯು ಪುರಾತನ ರಾಜಕೀಯ ನಂಬಿಕೆ ಮತ್ತೆ ಜಾತಿ ಆಧಾರಿತ ಹೊಸ ಸಾಮಾಜಿಕ ಎಂಜಿನಿಯರಿಂಗ್ ನಡುವಿನ ನಿರ್ಣಾಯಕ ಸಮರಕ್ಕೆ ಸಾಕ್ಷಿ ಆಗಲಿದೆ. ಹಾಗಾಗಿ ಈ ಯುದ್ಧದಲ್ಲಿ ಯಾರು ವಿಜಯಶಾಲಿ ಆಗ್ತಾರೆ ಅನ್ನೋದನ್ನ ಕಾಲಾನೇ ನಿರ್ಧಾರ ಮಾಡುತ್ತೆ. ಆದ್ರೆ ಇಲ್ಲಿ ಒಂದು ವಿಷಯ ಅಂತೂ ಸ್ಪಷ್ಟ, ಓವೈಸಿ ಅವರು Akhilesh Yadav ಅವರ ಪಾಲಿಗಿರುವಂತಹ ಒಂದು ಬರ್ಮುಡಾ ಟ್ರಯಾಂಗಲ್ ಆಗುವಂತ ಒಂದು ಭಯವನ್ನ ಸೃಷ್ಟಿ ಮಾಡಿದ್ದಾರೆ. ಆ ಮೂಲಕ ಯುಪಿ ರಾಜಕೀಯದ ಲೆಕ್ಕಾಚಾರಗಳನ್ನ ಶಾಶ್ವತವಾಗಿ ಬದಲಾಯಿಸಿದ್ದಾರೆ. ಅವರ ಉಪಸ್ಥಿತಿಯು ಕೂಡ ಇನ್ನು ಮುಂದೆ ಯಾವುದೇ ಸ್ವಯಂ ಘೋಷಿತ ಜಾತ್ಯತೀತ ಪಕ್ಷಗಳಿಗೆ ಅನಿರೀಕ್ಷಿತ ಅಪಾಯವನ್ನ ಸೂಚಿಸುವಂತಹ ಪ್ರಬಲ ರಾಜಕೀಯ ಸಂದೇಶ ಆಗಿದೆ. ವೀಕ್ಷಕರ, ಈ ಕುರಿತಾಗಿ ನೀವೇನು ಹೇಳ್ತೀರಿ? ನಿಮ್ಗೇನು ಅಭಿಪ್ರಾಯಗಳಿದೆ ಅದನ್ನ ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ ನಮಗ್ ತಿಳಿಸಿ. ಇದೇ ಹೊತ್ತಿನ ಸ್ಪೆಷಲ್ ನೋಡ್ತಾ ಇರಿ VarthaBharati. ನೀವಿನ್ನೂ VarthaBharati ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿ ನಮ್ಮನ್ನ ಬೆಂಬಲಿಸಿ.